ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ಒಂದು ಸ್ವಾಗತ. ನಾನು Chetan CK from True Ck Official. ತುಂಬ ಜನ ಕೇಳ್ತಾ ಇದ್ದೀರಿ, SSLC exam 2 result ಏನೋ ಬಂತು, ಆದರೆ ನಮಗೆ ಹಳೆಯ ರಿಸಲ್ಟ್ ತೋರಿಸ್ತಾ ಇದೆ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ಓಲ್ಡ್ ರಿಸಲ್ಟು ಅಂದರೆ SSLC exam 1 result ತೋರಿಸ್ತಾ ಇದೆ, ಆದರೆ SSLC exam 2 result ತೋರಿಸ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ದೀರಿ. ನೋಡಿ, ಇದಕ್ಕೊಂದು ಸೊಲ್ಯೂಷನ್ ಇದೆ. ಯಾವ ರೀತಿ ಹೊಸ ರಿಸಲ್ಟ್ ಚೆಕ್ ಮಾಡೋದು ಪ್ರತಿಯೊಂದು ಮಾಹಿತಿ ಈ ಒಂದು ಕೊಡ್ತೀನಿ. ಸೊ ಲಿಂಕ್ ಕೂಡ ಕೊಡ್ತೀನಿ, ನಿಮಗೆ ಹೊಸ ರಿಸಲ್ಟ್ ಚೆಕ್ ಮಾಡುವಂಥ ಲಿಂಕನ್ನು ಕೂಡ ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮಿಸ್ ಮಾಡಿದ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ನಿಮಗೆ ಇದೇ ರೀತಿ SSLC scan copy ಆಗಿರ್ಬೋದು, ರಿವ್ಯಾಲ್ಯೂಷನು, ರೀಟೋಟಲಿಂಗು, ಅದೇ ರೀತಿ SSLC exam 3 ಬಗ್ಗೆ ಎಲ್ಲ ಮಾಹಿತಿಗಳು ಇದೇ ಒಂದು ಚಾನಲ್ ಹಾಕ್ತಿರ್ತೀನಿ. ಅದ್ರ ಜೊತೆಗೆ ಎಲ್ಲ ಸ್ಕಾಲರ್ಶಿಪ್ ವಿಡಿಯೋಗಳು, ಎಲ್ಲ SSLC exam 2 pass ಆಗಿದ್ದೀರಾ, ನಿಮಗೆಲ್ಲ ಸ್ಕಾಲರ್ಶಿಪ್ ವಿಡಿಯೋಗಳು ಇದೇ ಒಂದು ಚಾನಲ್ ಹಾಕ್ತಿರ್ತೀನಿ. ಸೊ ಮಿಸ್ ಮಾಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲನೂ ಯೂಸ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಬನ್ನಿ, ಇವತ್ತಿನ ಈ ಒಂದನ್ನ ಶುರು ಮಾಡೋಣ. ಅದೇ ರೀತಿ ಲೈಕ್ ಮಾಡಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ. ಸೊ ತಪ್ಪದೆ ಶೇರ್ ಮಾಡಿ. ಓಕೆ, ತುಂಬ ಜನಕ್ಕೆ ಈ ರೀತಿ ಆಗ್ತಾ ಇದೆ. ಏನಂದರೆ ಓಲ್ಡ್ ರಿಸಲ್ಟ್ ತೋರಿಸ್ತಾ ಇದೆ, ಹಳೆಯ ರಿಸಲ್ಟ್ ಆದರೆ ತೋರಿಸ್ತಾ ಇದೆ, ಆದರೆ ಹೊಸ ರಿಸಲ್ಟ್ ಬರ್ತಾ ಇಲ್ಲ. ಸೊ ಇದಕ್ಕೊಂದು ಸೊಲ್ಯೂಷನ್ ಇದೆ. ಏನಂದರೆ ನಿಮ್ಮ KSEB ಅವರು ಒಂದು ಲಿಂಕ್ ಬಿಟ್ಟಿದ್ದಾರೆ, ಹೊಸ ಲಿಂಕನ್ನು ಬಿಟ್ಟಿದ್ದಾರೆ. ಆ ಒಂದು ಲಿಂಕನ್ನು ನೀವು SSLC exam 2 ರಿಸಲ್ಟ್ನ ಚೆಕ್ ಮಾಡ್ಬೋದು, ಅರ್ಥ ಆಯ್ತಾ? ಈಗ ನೀವು ಈಗಾಗಲೇ ಚೆಕ್ ಮಾಡಿದ್ರಲ್ಲ kresult.nic.in, ಅದಲ್ಲ, ಮತ್ತೊಂದು ಲಿಂಕನ್ನು ಬಿಟ್ಟಿದ್ದಾರೆ. ಆ ಒಂದು ಲಿಂಕು ಇದೇ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಕ್ರೀನ್ ಹಾಕಿರ್ತೀನಿ ನೋಡಬೇಕಾದ್ರೆ ಸೊ ಈ ರೀತಿ ಪೇಜ್ ಬರ್ತದೆ, ಅರ್ಥ ಆಯ್ತಾ? ಸೊ ಇಲ್ಲಿ ರಿಜಿಸ್ಟರ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಚೆಕ್ ಮಾಡಿ. ಅದು ಬಂದ್ಬಿಟ್ಟು SSLC exam 2 result ತೋರಿಸುತ್ತೆ, ಅರ್ಥ ಆಯ್ತಾ? ಸೊ ಯಾವುದೇ ರೀತಿ ಹಳೆ ರಿಸಲ್ಟ್ ತೋರಿಸೋದಿಲ್ಲ, ಅದು ಕೇವಲ SSLC exam 2 result ಮಾತ್ರ ತೋರಿಸ್ತದೆ, ಅರ್ಥ ಆಯ್ತಾ? ಮೊದಲು ರಿಸಲ್ಟ್ ಚೆಕ್ ಮಾಡ್ಕೊಳ್ಳಿ. ಈ ಲಿಂಕ್ ಬಂದ್ಬಿಟ್ಟು ಹೊಸ ರಿಸಲ್ಟ್ ಲಿಂಕು, ಅರ್ಥ ಆಯ್ತಾ? ಹೊಸ ರಿಸಲ್ಟ್ ಲಿಂಕು ಕೆಳಗಡೆ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ಚೆಕ್ ಮಾಡಿ. ಅದು ಬಂದ್ಬಿಟ್ಟು ನೀವು ಫೈನಲ್ ರಿಸಲ್ಟು, ಅರ್ಥ ಆಯ್ತಾ? ಸೊ ಯಾರೆಲ್ಲ ಡೌಟಲ್ಲಿದ್ದಾರೆ ನಿಮ್ಮ ಫ್ರೆಂಡ್ಸು ಅವರು ಕೂಡ ಶೇರ್ ಮಾಡಿ. ಅದು ಯಾಕೆ ಆಗ್ತದೆ ಅಂದರೆ ಈಗ ಅವರು ಬಿಟ್ಟಿರೋ ಲಿಂಕ್ ಪ್ರಕಾರ ಅಂದರೆ ನೀವು ಚೆಕ್ ಮಾಡಿದ್ರಲ್ಲ, ಸೊ ಆ ಲಿಂಕಲ್ಲಿ ಏನು ಮಾಡಿದ್ರೆ ಅವರು ಯಾವುದು ಹೆಚ್ಚು ಮಾರ್ಕ್ಸ್ ಬಂದಿದೆ ಆ ಒಂದು ಮಾರ್ಕ್ಸ್ ಕಾರ್ಡ್ನ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಆದ್ದರಿಂದ ನೀವು SSLC exam 2 result ಬೇಕಂದರೆ ಸೊ ನಾನು ಕೊಟ್ಟಿರೋ ಲಿಂಕ್ ಚೆಕ್ ಮಾಡಿ, ಸಿಗ್ತದೆ ಲಿಂಕು. ಸೊ ನಿಮ್ಮೆಲ್ಲ ಫ್ರೆಂಡ್ಸ್ ತಪ್ಪದೆ ಶೇರ್ ಮಾಡಿ. Thank you so much.